ಹರ ಓಂ. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. 5000 ವರ್ಷಗಳಕ್ಕಿಂತ ಮೊದಲು ಆದಂತಹ ಒಂದು ಘಟನೆ ಮಹಾಭಾರತದಲ್ಲಿ yakshaprashne ಧರ್ಮರಾಜನಿಗೆ ಕೇಳಿದ್ದು. ಈಗಿನ ಕಾಲದ ಮೈಕಲ್ ಜಾಕ್ಸನ್, ಅಮೇರಿಕಾದಲ್ಲಿ 2009ರಲ್ಲಿ ಸತ್ತಂಥ ಮೈಕಲ್ ಜಾಕ್ಸನ್ಗೆ ಸ್ವಲ್ಪ ಹೋಲಿಕೆ. ಏನು ಹೋಲಿಕೆ? Yaksha ಧರ್ಮರಾಜಿಗೆ ಪ್ರಶ್ನೆ ಕೇಳ್ತಾನೆ. 4 ಮಂದಿ ತಮ್ಮಂದರು ಸತ್ತು ಬಿದ್ದಿದ್ದಾರೆ. Yaksha ಕೇಳಿದ ಪ್ರಶ್ನೆ ಧರ್ಮರಾಜಗ ಮಹತ್ವವಾದಂಥ ಪ್ರಶ್ನೆ. ಈ ಜಗತ್ತಿನಲ್ಲಿ ಬಹಳ ಆಶ್ಚರ್ಯವಾದಂಥದ್ದು, ವಿಸ್ಮಯವಾದಂಥದ್ದು ಯಾವುದು? ಧರ್ಮರಾಜ ತಕ್ಷಣ ಹೇಳ್ತಾನ, ಮನುಷ್ಯನ ಜೀವನ, ಮೂರ್ಖ ಮನುಷ್ಯನ ಜೀವನ. Yaksha ಕೇಳ್ತಾನ, ಮನುಷ್ಯ ಆನೆಯ ಮದವನ್ನು ಇಳಿಸ್ತಾನ, ವಿಷ ಸರ್ಪವನ್ನು ಹಿಡಿದು ಇಡ್ತಾನೆ, ಅನೇಕ ಪ್ರಾಣಿಗಳನ್ನು ಹಿಡಿದು ಬಲಿಯಾಳಿ ಹಾಕ್ತಾನೆ. ಅಂಥ ಮನುಷ್ಯನ ಮೂರ್ಖ, ಅವನ ಜೀವನ ಬಹಳ ಆಶ್ಚರ್ಯ ಅಂಥೇಳಿ ಹೇಳ್ತಿಲ್ಲ ಏನು ಅಂದಾಗ ಧರ್ಮರಾಜ ಹೇಳ್ತಾನೆ, ತನ್ನ ಸುತ್ತಮುತ್ತಿನ ವಸ್ತುಗಳು ನಾಶ ಆಗ್ತಾ ಇದ್ರು, ಸುತ್ತಮುತ್ತಿನ ವಸ್ತುಗಳು ದಿನನಿತ್ಯ ಸಾಯ್ತಾ ಇದ್ರು ಕೂಡ ತಾನು ಚಿರಂಜೀವಿ, ನನಗೇನೂ ಆಗೋದಿಲ್ಲ, ನಾನು ಇಲ್ಲಿ ಬಹಳ ವರ್ಷಗಳು ಬದುಕ್ತೀನಿ ಅಂತ ಹೇಳಿ ಸಂಗ್ರಹ ಮಾಡ್ತಾನಲ್ಲ, ಅವ ಮೂರ್ಖಲಿಕ್ರ ಮತ್ತೇನು ಅಂತ ಹೇಳಿ. ನೋಡ್ರಿ, ಇದು ನಮ್ಮ ಜೀವನದ ಮೇಲೆ ಬಹಳ ಪ್ರಭಾವ ಬೀರಬೇಕು, ಇದ್ರದ್ದು ನಾವು ಎಚ್ಚರಿಕೆಯಿಂದ ಇರಬೇಕು. ಇದನ್ನು ಮೈಕಲ್ ಜಾಕ್ಸನ್ಗೆ ಯಾಕೆ ಹೋಲಿಸಿ ಹೇಳಿದೆ ಅಂದ್ರೆ, ಮೈಕಲ್ ಜಾಕ್ಸನ್ 150 ವರ್ಷ ಬದುಕಬೇಕು, ನನ್ನ ಬಣ್ಣ ಬಿಳಿಯಾಗಬೇಕು ಅಂಥೇಳಿ ಜ್ಯೋತಿಷ್ಯಗಾರರಿಗೆ ಕೇಳ್ತಾನೆ. 6 ಲಕ್ಷ ಕೋಟಿ ರೂಪಾಯಿ ಆಸ್ತಿ ಅವನಲ್ಲಿ. ಜ್ಯೋತಿಷ್ಯಕಾರ ಹೇಳ್ತಾರೆ, ನಿನ್ನ ಬಣ್ಣ ಬಿಳಿಯಾಗೋದು ನಮ್ಮ ಕೈಯಲ್ಲಿಲ್ಲ, ನಿನ್ನ ಸಾವು ಯಾವಾಗ ಬರ್ತದೆ ನಮಗೆ ಗುರ್ತಿಲ್ಲ, ಇದೆರಡೂ ಭಗವಂತನ ಕೈಯಲ್ಲಿರ್ತಕ್ಕಂಥದ್ದು, ನಮ್ಮ ಕೈಯಲ್ಲಿ ಅಲ್ಲ. ಆತ ಹೇಳ್ತಾನೆ, ಇವು ಎರಡನ್ನೂ ಸುಳ್ಳು ಮಾಡ್ತೀನಿ ನಾನು 150 ವರ್ಷ ಬದುಕ್ತೀನಿ, ನನ್ನ ಬಣ್ಣನ ಬಿಳಿ ಮಾಡ್ತೀನಿ. 55 ಡಾಕ್ಟರ್ಸನ್ನು ಕರೆಸ್ತಾನೆ, ಪ್ಲಾಸ್ಟಿಕ್ ಸರ್ಜನ್ ಡಾಕ್ಟರ್ಸನ್ನು. ಶರೀರದ ಎಲ್ಲ ಪ್ಲಾಸ್ಟಿಕ್ ಸರ್ಜರಿ ಮಾಡಿಕೊಂಡು ಬಿಳಿಯಾಗಿ ತಯಾರಾಗ್ತಾನೆ, ಗಂಡಿನಿಂದ ಹೆಣ್ಣಾಗಿ ತಯಾರಾಗ್ತಾನೆ. ಪ್ಲಾಸ್ಟಿಕ್ ಸರ್ಜರಿ ಇವತ್ತಿನ ಹೊಸ ಆಧುನಿಕ ಟೆಕ್ನಾಲಜಿಲಿ ಆ ರೀತಿ ತನ್ನ ಶರೀರದ ಅವಯವಗಳನ್ನು ಬದಲಾಯಿಸ್ಕೊಂಡು ಬಿಡ್ತಾನೆ. 12 ಮಂದಿ ಡಾಕ್ಟರ್ಸ್ ಯಾವಾಗಿ ಅವನ ಹತ್ರ, ಅವನ ಮಲಗ್ತಕ್ಕಂಥ ಕೋಣೆಯೆಲ್ಲ ಆಕ್ಸಿಜನ್ನಿಂದ ತುಂಬಿದ್ದುದು, ಬೆಡ್ ಆಕ್ಸಿಜನ್ನಿಂದ ತುಂಬಿದ್ದು, ಅವನ ಊಟ ನೀರು ಪ್ರತಿಯೊಂದು ಟೆಸ್ಟ್ ಮಾಡಿ ಕೊಡ್ತಕ್ಕಂಥದ್ದು.
ಅವನಿಗೆ ಕಿಡ್ನಿ, ಲಿವರ್, ಹಾರ್ಟ್, ಪ್ಯಾಂಕ್ರಿಯಾ, ಬ್ರೈನಿನ ಭಾಗಗಳು ಇವು ಯಾವುದು ಬೇಕಿದ್ರೂ ಕೂಡ ಇಮಿಡಿಯೇಟ್ ಡೊನೇಟ್ ಮಾಡ್ತಕ್ಕಂಥ ಒಂದು ಗುಂಪನ್ನು ತಯಾರು ಮಾಡಿಟ್ಟಿರ್ತಾನೆ. ಅವ್ರದ್ದೆಲ್ಲ ಯೋಗಕ್ಷೇಮ ಖರ್ಚು ನೋಡ್ಕೋತಿರ್ತಾನೆ. ತನಗೆ ಏನು ಬೇಕಾದರೂ ಕೊಡಬೇಕು, ತಾನು 150 ವರ್ಷ ಬದುಕಬೇಕು. ಎಕ್ಸರ್ಸೈಸ್ ಮಾಡಿಸ್ತಕ್ಕಂಥವ್ರು 10-12 ಮಂದಿ ಅವನಿಗೆ ಬೆಳಗ್ಗೆ ಅವನ ಆಹಾರ ಎಲ್ಲ ಪ್ರೋಟೀನ್ಲಿಂದ ಕೂಡಿದ, ವಿಟಮಿನ್ಲಿಂದ ಕೂಡಿದ ಆಹಾರಗಳನ್ನು ಎಲ್ಲ 12 ಡಾಕ್ಟರ್ಸ್ ಟೆಸ್ಟ್ ಮಾಡಿ ಕೊಡಬೇಕು. ಡಾಕ್ಟರ್ಸ್ ಯಾವಾಗ ಅವನ ಮನೆಯಲ್ಲಿ ಇಷ್ಟೆಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ತಾನೆ. 25 ಜೂನ್ 2009, 30 ನಿಮಿಷಗಳಲ್ಲಿ ಅವ ಸತ್ತೋಗ್ಬಿಡ್ತಾನ. ಡಾಕ್ಟರ್ಸಿಗೆ ಒಂದು ಏನೋ ಎಂಬುದು ತಿಳಿಯೋದಿಲ್ಲ. ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತಾರೆ, ಬೇರೆ ಏನೋ ಏನೋ ಹೇಳ್ತಾರೆ, ಯಾವುದೋ ಹೇಳಿದ್ರು 30 ಸೆಕೆಂಡ್ 30 ನಿಮಿಷಗಳಲ್ಲಿ ಅವನ ಪ್ರಾಣ ಹೋಗ್ತದ. 12 ಮಂದಿ ಡಾಕ್ಟರ್ಸು, ಅಮೇರಿಕಾ ದೊಡ್ಡ ದೊಡ್ಡ ಡಾಕ್ಟರ್ಸು ಬಂದು ಕೂಡ ಅವನಿಗೆ ಉಳಿಸ್ಲಿಕ್ಕಾಗೋದಿಲ್ಲ. 50ನೇ ವರ್ಷಕ್ಕೆ ಸತ್ತೋಗ್ಬಿಡ್ತಾನೆ. 150 ವರ್ಷ ಬದುಕಬೇಕು ಅನ್ಕೊಂಡು ಮನುಷ್ಯ 50 ವರ್ಷಕ್ಕೆ ಸತ್ತು ಹೋಗ್ತಾನೆ. ನೋಡ್ರಿ, ಇದು ಜೀವನದ ರಹಸ್ಯ. ನಾವು ಇದನ್ನು ತಿಳ್ಕೊಳ್ಬೇಕು. ಇದನ್ನೇ Yaksha ಗ ಧರ್ಮರಾಜ ಹೇಳಿದ್ದು, ಜಗತ್ತಿನಲ್ಲಿ ವಿಸ್ಮಯವಾದಂತಹದ್ದಂದ್ರೆ ಮನುಷ್ಯನ ಸಾವು ಮತ್ತು ಮೂರ್ಖ ಜೀವರಾಶಿ ಅಂದ್ರೆ ಮನುಷ್ಯ. ತನ್ನ ಸುತ್ತಮುತ್ತಿನ ವಸ್ತುಗಳ ನಾಶ ಆಗ್ತಾ ಇದ್ರು ಸದ್ಯ ತಾನು ಚಿರಂಜೀವಿ, ತಾನು ಬದುಕ್ತೀನಿ ಇಲ್ಲಿ ಅಂತ ಹೇಳಿ ಭಾವನೆಯಿಂದ ಬದುಕ್ತಾನೆ. ಒಬ್ರು ಹೇಳ್ತಾರ, ಶಮಶಾನ್ ಮೇ ರಾಕ್ ಕೋ ದೇಖ್ಕರ್ ಯೇ ಖಯಾಲ್ ಆಯಾ, ಶಮಶಾನ್ ಮೇ ರಾಕ್ ಕೋ ದೇಖ್ಕರ್ ಯೇ ಖಯಾಲ್ ಆಯಾ, इंसान राख बनने के लिए, इंसान राख बनने के लिए जिंदगी में जिंदगी भर कितनों से जलता रहा देख के. ಮಣ್ಣು ಬೂದಿ ಆಗದ್ರ ಸಲುವಾಗಿ ಒಂದು ಉರಿದು ಮನುಷ್ಯ ಇದಾಗದ್ರ ಸಲುವಾಗಿ ಜೀವನ ಪರ್ಯಂತರ ಉರಿದು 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 ಸತ್ತ ಅಂತೇಳಿ. ಎಷ್ಟು ಮಂದಿ ಜೊತೆಗೆ ಮತ್ಸರ, ಎಷ್ಟು ಮಂದಿ ಜೊತೆಗೆ ದ್ವೇಷ ಅಂತೇಳಿ. ನಾವು ಜೀವನದಲ್ಲಿ ಜ್ಞಾಪಕ ಇಡಬೇಕಾಗಿದ್ದು ಮೂರು ವಿಷಯಗಳನ್ನು ಒಮ್ಮೆ ಪ್ರತಿ ಸಲ ನಾವು ಜ್ಞಾಪಕ ಇಡಬೇಕು. ಒಂದು ಜೈಲ್ ನೋಡ್ತಾ ಇರ್ಬೇಕು ಅವಾಗವಾಗ, ಒಂದು ಆಸ್ಪತ್ರೆ ಯಾವಾಗಾದ್ರೂ ಒಮ್ಮೆ ಹೋಗಿ ನೋಡಿ ಬರಬೇಕು, ಒಂದು ಸ್ಮಶಾನ. ಆಸ್ಪತ್ರೆಯಲ್ಲಿ ಎಂತೆಂಥ ಅವರು ಕಿಡ್ನಿಗಳು, ಲಿವರ್ಗಳು, ಹಾರ್ಟ್ ಪ್ರಾಬ್ಲಮ್ಸ್ ಇದ್ದು ಬಿದ್ದಿದ್ದಾರೆ, ದೇವರೇ ಧನ್ಯತೆ, ನಾನು ಆರೋಗ್ಯವಾಗಿದ್ದೀನಿ ಎಂಬ ಭಾವನೆ ತಂದ್ಕೊಳ್ಬೇಕು. ಜೈಲಿನಲ್ಲಿ ದೊಡ್ಡ ದೊಡ್ಡ ಮಂದಿ ಕೈದಿಗಳಿದ್ದಾರೆ. ನಾವು ಎಲ್ಲಿ ಆರಾಮಾಗಿ ತಿರುಗ್ತಾ ಇದ್ದೀವಿ, ಬಸ್ಸಿನಲ್ಲಿ, ಗಾಡಿಯಲ್ಲಿ, ಟ್ರೈನ್ನಲ್ಲಿ, ಎಲ್ಲಿ ಬೇಕಲ್ಲಿ ಹೋಗ್ತಾ ಇದ್ದೀವಿ, ಬರ್ತಾ ಇದ್ದೀವಿ, ದೇವರೇ ನಿನಗೆ ಧನ್ಯವಾದ ಅಂತ ಹೇಳಬೇಕು. ಅದೇ ಪ್ರಕಾರ ಸ್ಮಶಾನದಲ್ಲಿ ಅತಿರಥಿ ಮಹಾರಥಿಗಳು ಮಣ್ಣಲ್ಲಿ ಕಲ್ತು ಹಿಡಿ ಬೂದಿ ಆಗ್ತಾ ಇದ್ದಾರೆ. ನೋಡಿ, ಇವತ್ತು ನಾ ಸೂರ್ಯೋದಯ ನೋಡಿದೆ, ದೇವರೇ ಧನ್ಯವಾದಗಳು ಅಂತ ಹೇಳಿ ದೇವರಿಗೆ ನಾವು ಧನ್ಯವಾದಗಳನ್ನು ಹೇಳಬೇಕು. ಈ ರೀತಿ ನಮ್ಮ ಜೀವನದಲ್ಲಿ ಎಚ್ಚರಿಕೆ ಇರ್ತಕ್ಕಂಥದ್ದು. ಅಟಲ್ ಬಿಹಾರಿ ವಾಜಪೇಯಿ ಅವರು ಅಮೆರಿಕಾ ಒಳಗೆ ಅವ್ರದ್ದು ಆಪರೇಷನ್ ಆಯಿತು, ಕಿಡ್ನಿ ಆಪರೇಷನ್. ಅವಾಗ ಅವರು ಹಾಸ್ಪಿಟಲ್ನಲ್ಲಿ ಒಂದು ಕವಿತೆ ಬರೆದಿದ್ರು, ಮೌತ್ ಸೆ ಮೇರಿ ಟನ್ ಗೈ, ಮಿಲ್ನೆ ಕಾ ಕೊಯ್ ವಾದಾ ನಾ ಥಾ, ಮಿಲ್ನೆ ಕಾ ಕೊಯ್ ವಾದಾ ನಾ ಥಾ, ರಾಸ್ತಾ ರೋಕ್ ಕರ್ ಖಡಿ ಹೋ ಗೈ, मौत क्या जिंदगी से बड़ी हो गई, मौत क्या जिंदगी से बड़ी हो गई, मौत की उम्र क्या पल दो पल, मौत की उम्र क्या पल दो पल, जिंदगी का सिलसिला चलता चला आ रहा है, जिंदगी का सिलसिला चलता चला आ रहा है, मैं जी भर जिया, मैं जी भर जिया, मैं मन से मरूं, मैं मन से मरूं. ಅಂದ್ರೆ ಸಾವಿಗೆ ಹೆದರೋದಿಲ್ಲ, ನಾ ಜೀವನ ತೃಪ್ತಿಯಾಗಿ ಜೀವನ ಮಾಡಿದ್ದೇನೆ. ಏನು ಸಾವಿಗೆ ಯಾಕೆ ಅನಿಸ್ತಾರೆ, ಅದು ಏನು ಒಂದು ಕ್ಷಣ ಬರ್ತದೋ ಹೋಗ್ಬಿಡ್ತದೆ. ಜೀವನ ನಾವು ಕಂಟಿನ್ಯೂಸ್ ನಡೀತಾ ಇದ್ದೀವಿ, ದಿನನಿತ್ಯ ಬದುಕ್ತಾ ಇದ್ದೀವಿ, ತಿರುಗಾಡ್ತಾ ಇದ್ದೀವಿ, ಮಾತಾಡ್ತಾ ಇದ್ದೀವಿ, ಎಲ್ಲ ಜೀವನ ದೊಡ್ಡದು ಅಂಥೇಳಿ ಅವರು ಕವಿತೆಯಲ್ಲಿ ಹೇಳ್ತಾರೆ. ಕಾರಣ ನಾವು ಸಹಿತ ದಿನನಿತ್ಯ ಈ ರೀತಿ ಎಚ್ಚರಿಕೆಗಳನ್ನು ಇಟ್ಕೋಬೇಕು. ಇವೆಲ್ಲ ಸಣ್ಣ ಸಣ್ಣ ಘಟನೆಗಳು ಆಗೋದಂಥ ಘಟನೆಗಳು, ಇದರಲ್ಲಿಂದ ನಮ್ಮ ನಿತ್ಯ ಜೀವನದಲ್ಲಿ ಸ್ವಲ್ಪ ಅನುಕೂಲ ಆಯಿತು ನಮಗೆ. ಸ್ವಲ್ಪ Micheil Jakson ಕಲ್ತಿದ್ದಾಗಲಿ, yakshaprashne ಅಂತ ಕಲ್ತಿದ್ದಾಗಲಿ, ನಮ್ಮ ಜೀವನದ ಸುಗಮವಾಗಿ ನಡಿಲಿಕ್ಕೆ, ನಾವು ಧೈರ್ಯವಾಗಿ ಜೀವನ ಮಾಡಲಿಕ್ಕೆ, ಸಾವಿಗೆ ಹೆದರಲಾರ್ದಂಗೆ ಜೀವನ ಮಾಡಲಿಕ್ಕೆ ಒಂದು ಪಾಠ ಕಲಿಬೇಕು.